ನೋಡಿರಿ, ನಾನು ಬೆಳಗ್ಗೆ ಎದ್ದು ಈಗ 6 ಗಂಟೆಗೆ ಎದ್ದು ಕಾಸ ಮನೆ ಎಲ್ಲ ತೊಳ್ಕೊಂಡೀನಿ ರೀ. ಒಳಗೆ ಶುಕ್ರವಾರ ಅಲ್ರಿ, ಹಿಂಗಾಗಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಅಂಗಳ ಕಸ ದಬ್ಕೊಂಡು ಒಂದು ಸಣ್ಣದಾಗಿ ರಂಗೋಲಿ ಹಾಕ್ಕೊಳತ್ತೀನಿ ರೀ. ಯಾಕೆ ನಾನು ಏಳೋದನ್ನು ಲೇಟ್ ಆತ್ರಿ. ಯಾಕಂದರೆ ಈಗ ನಮ್ಮ ಮನೆಯವ್ರದ್ದು ಅಲ್ಲೇ ಅವರು ಪ್ರೈವೇಟ್ ಕಂಪ್ನ್ಯಾಗ ಅಲ್ರಿ ಕೆಲಸ ಮಾಡೋದು, ವಾರ ಹಿಡ್ದಿರ್ತಾರೆ. ಹಿಂಗೆ 5 ವಾರ ದೇವ್ರಿಗೆ ನೀರು ಹಾಕಕ್ಕೆ ವಾರ ಹಿಡ್ದಿರ್ತಾರಲ್ರಿ. ಹಂಗಾಗಿ ಶುಕ್ರವಾರಕ್ಕೊಮ್ಮೆ 5 ವಾರ ಶೂಟಿ ಐತ್ರಿ ಈಗ. ಹಂಗಾಗಿ ಅವ್ರದ್ದು ಡಬ್ಬಿ ಮಾಡೋದಿಲ್ಲ ಏನಿಲ್ಲ ಅಂತ ನಾನು ಸ್ವಲ್ಪ ಲೇಟ್ ಆಗುತ್ತನ ಮಲ್ಕೊಂಡೇನಿ ರೀ. ಎದ್ದು ಈಗ ಒಂದು ಸಣ್ಣದಾಗಿ ರಂಗೋಲಿ ಹಾಕ್ಕೊಂಡು ನಾನು ಕೆಲಸ ಮುಂದುವರಿಸ್ತೇನೆ ರೀ. Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಮನೆ ತೊಳೆದು ಜಳಕ ಪೂಜೆ ಎಲ್ಲ ಮುಗ್ದೈತ್ರಿ. ನಾನು ಅವ್ರ ಸ್ಕೂಲೂ ಇಲ್ಲ, ನಮ್ಮ ಮನೆಯವ್ರ ಡ್ಯೂಟಿನೂ ಇಲ್ಲ ಅಂತ ಲೇಟಾಗಿ ಎದ್ದೇನು ರೀ. ಎಲ್ಲ ಕೆಲಸ ಮುಗಿಬೇಕಾ ರೀ. 11 ಗಂಟೆ 10:45 ಆಗೈತೆ ನೋಡಿರಿ ಟೈಮು. ಈಗ ಅವ್ರಿಗೆ ನಾಷ್ಟಾಕ ರೆಡಿ ಮಾಡೇನಿ ರೀ, ಪುರಿ ಚಟ್ನಿ ಮಾಡ್ಬೇಕಂತ ಹೇಳ್ರಿ. ಈಗ ಅದನ್ನು ಮಾಡಿ ಕಳ್ಸ ಅವ್ರಿಗೆ ಕೊಡ್ತೀನಿ ರೀ ಊಟಕ್ಕೆ. ಆಲೆ ಟೈಮ್ ಆಗೈತೆ, ಹೊಟ್ಟೆ ಹಸ್ತೈತೆ ಹೊಟ್ಟೆ ಹಸ್ತೈತೆ ಅನ್ನಕತ್ಯಾರ. ಮತ್ತು ಇಷ್ಟೊತ್ತಾಗೇ ಬಿಡ್ತ್ರಿ ಎಲ್ಲ ಕೆಲಸ ಮುಗಿಬೇಕಾರೆ. ಅವ್ರ ಸ್ಕೂಲು ಡ್ಯೂಟಿ ಇತ್ತಂದ್ರೆ ಲಗುನ ಎದ್ದು ಮಾಡ್ತೀನಿ ರೀ, ಇಲ್ಲ ಅಂದ್ರೆ ಸ್ವಲ್ಪ ಟೈಮ್ ಆಗಿಬಿಡ್ತೈತೆ. ಅದು ಪೂಜೆ ಎಲ್ಲ ಮುಗ್ದೈತ್ರಿ. ಮತ್ತು ಕರೆಂಟ್ ಹೋಗ್ಯಾವ್ರಿ, ದೇವ್ರ ಮನ್ಯಾಗ ಲೈಟ್ ಹಾಕಿಲ್ಲ ರೀ ನಾನು. ಈಗ ನೋಡಿರಿ, ಪುರಿಗೆ ಚಟ್ನಿ ರೆಡಿ ಮಾಡಿ ಇಟ್ಟೀನಿ ರೀ. ಈಗ ನಾನು ಹಿಟ್ಟೆಲ್ಲ ನಾದಿಟ್ಟೀನಿ ರೀ. ಈಗ ಪೂರಿ ಒಂದ ಮಾಡೋದೇ ಐತ್ರಿ.
ನಾನು ಇದ್ರೊಳಗೆ ಪುಟಾಣಿದು ಚಟ್ನಿ ಥರ ಮಾಡ್ಕೊಂಡೀವಿ ರೀ. ನಮ್ಮ ಸೈಡು ಪುರ್ಯಾದಾಗ ಅದೇ ಥರ ಚಟ್ನಿ ಮಾಡ್ತಾರೆ ರೀ. ಅದನ್ನು ಯಾವ ರೀತಿ ಮಾಡೋದಂತ ನಾನು ಈ ಬ್ಲಾಗ್ನ್ಯಾಗ ಕಂಟಿನ್ಯೂ ಮಾಡಿಲ್ಲ ರೀ ಅದನ್ನು. ಯಾಕಂದ್ರೆ ಟೈಮ್ ಭಾಳ ಆಗಿತ್ತು ರೀ, ಹಿಂಗಾಗಿ ನಾನು ಅದನ್ನೇನು ವಿಡಿಯೋ ಮಾಡಲಿಲ್ಲ ರೀ ನಾನು. ಈಗ ಪೂರಿ ಮಾಡತ್ತೀನಿ ನೋಡಿರಿ. ಹೊಟ್ಟೆ ಹಸ್ತೈತ್ರಿ ಈಗ ಅವ್ರಿಗೆ. 11 ಗಂಟೆ ಮ್ಯಾಲೆ ಆಗೈತ್ರಿ ಈಗ, 11:30ನ ಆಗಕ್ಕೆ ಬಂತು ರೀ. ನಾನು ಇವತ್ತು ಮನೆ ಅದು ತೊಳೆಯೋದು, ಎಲ್ಲರೂ ಮನ್ಯಾಗ ಅದಾರಂತ ಲೇಟಾಗಿ ಕೆಲಸ ಮಾಡತ್ತಿದ್ದೀನಿ ರೀ. ಹಿಂಗಾಗಿ ನಿಧಾನ್ಸಿ ಅವ್ರಿಗೆ ಹೊಟ್ಟೆ ಹಸ್ತೈತ್ರಿ ಈಗ, ಯಾವಾಗ ಕೊಡ್ತಾವೆ ಊಟಕ್ಕೆ ನಾಷ್ಟ ಅಂತ ಕಾಯಕತ್ಯಾರ ರೀ ಹೊರಗೆ. ಆಕ ನಾನು ಚಟ್ನಿ ಗಿಟ್ನಿ ಮಾಡೋದು ವಿಡಿಯೋ ಮಾಡಲಿಲ್ಲ ರೀ. ನೋಡಿರಿ, ನಾವು ನಾಷ್ಟ ಮಾಡತ್ತೀವಿ ರೀ ಈಗ. ಕರೆಂಟ್ ಒಂದು ಇದ್ದಿಲ್ಲ ರೀ, ಹಿಂಗಾಗಿ ಸ್ವಲ್ಪ ವಿಡಿಯೋ ಮಬ್ಬ ಬಂದೈತ್ರಿ ಅದು. ಕರೆಂಟ್ ಇದ್ರೆ ಕರೆಂಟ್ ಹಾಕ್ಕೊಂತಿದ್ದೀವಿ ರೀ. ಅವು ಮಳೆ ಗಾಳಿಗೆ ಒಂದು ತಾಸು ಇರ್ತಾವೆ, ಒಂದು ತಾಸು ಕರೆಂಟ್ ಹೊಕ್ಕಾವೆ ರೀ. ನಾವು ನಾಷ್ಟ ಮಾಡೋ ಮುಂದಾಗ ಕರೆಂಟೇ ಇದ್ದಿಲ್ಲ ರೀ. ಆಕ ಸ್ವಲ್ಪ ವಿಡಿಯೋ ಮಬ್ಬು ಬಂದೈತ್ರಿ ಇದು. ಸ್ಕೂಲ್ ಸೂಟಿ ಇದ್ದಾಗ ಮಾತ್ರ ಓಸ್ರು ಕೂಡೆ ನಾವು ನಾಷ್ಟ ಮಾಡ್ತೀವಿ ರೀ. ಸ್ಕೂಲ್ ಇದ್ದಾಗ ಅವರು ಟೈಮ್ ಪ್ರಕಾರ ಹೋಗ್ಬೇಕಲ್ರಿ, ಹಿಂಗಾಗಿ ಜಲ್ದಿನ ಮಾಡಿಬಿಡ್ತಾರೆ. ಈಗ ಸ್ಕೂಲ್ ಇಲ್ಲ ಅಂತೇಳಿ ಮಾಡಿಕೊಂಡು ನಿಧಾನ್ಸಿ ಕುತ್ಕೊಂಡು ನಾಷ್ಟ ಮಾಡ್ತೀವಿ ರೀ.
ಮತ್ತು ಸ್ಕೂಲ್ ಚಾಲುವಾಗಿಂದ ಯಥಾ ಪ್ರಕಾರ ಐತೇ ಐತ್ರಿ. ಎದ್ದ ತಕ್ಷಣ ಅವರು ಟೈಮ ಸಾಲಂಗಿಲ್ಲ ರೀ ರೆಡಿ ಆಗಕ್ಕೆ. ಈಗ 2 ತಿಂಗಳು ಸೂಟ್ಯಾಗ ಆರಾಮ್ಸೆ ಕುತ್ಕೊಂಡು ಟಿಫನ್ ಅದು ಮಾಡೋದ್ರಿ ಅವರು. ನೋಡ್ರಿ, ನಾಷ್ಟ ಎಲ್ಲ ಮುಗೀತ್ರಿ. ಈಗ ಬಟ್ಟೆ ಬಾಂಡೆ ಅದಾವ್ರಿ, ಬಟ್ಟೆ ಬಾಂಡೆ ಮುಗಿಸ್ಕೋಬೇಕ್ರಿ ಈಗ. ಯಾಕೆ ನಿನ್ನೆ ಬಟ್ಟೆ ತೊಳೆದಿಲ್ರಿ ನಾನು, ಮದುವೆಗೆ ಹೋಗಿದ್ನಲ್ರಿ, ಹಿಂಗಾಗಿ ಬಟ್ಟೆ ತೊಳ್ಯಕ್ಕೆ ಆಲೇ ಇಲ್ರಿ. ಬರ್ಗೆ ಮಳೆ ಅದು ಬರಕತ್ತೆ ರೀ, ಆ ಕೈ ಎಲ್ಲಿ ಬಿಡ ಅಂತ ತೊಳೆದಿಲ್ರಿ. 2 ದಿವ್ಸದ ಬಟ್ಟೆ ಅದಾವು, ಬಟ್ಟೆ ತೊಳ್ಕಾಸ ನಾನು ಅಡುಗೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ್ಲ Subscribe ಮಾಡ್ಕೊಂಡು ನೋಡತ್ತೀರಲ್ರಿ, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಲ Subscribe ಮಾಡಿಕೊಂಡು ನೋಡಿರಿ. Subscribe ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಇದ್ರಕ್ಕೆ ಮ್ಯಾಲೆ ಇನ್ನೇನು ಹೇಳ್ಬೇಕು ಗೊತ್ತಾಗವಲ್ರಿ. ನೋಡಿರಿ, ಇಷ್ಟಕ್ಕೊಂದ ಬಟ್ಟೆ ಅದಾವ್ರಿ, ಬಟ್ಟೆ ತೊಳಿಬೇಕ್ರಿ. ನಾಷ್ಟ ಮಾಡಿದ ಕೆಲಸ ಮಾಡಕ್ಕೆ ಬೇಸರ ಆಗಿಬಿಡ್ತೈತ್ರಿ. ಅನಿವಾರ್ಯ ನಮ್ಮ ಕೆಲಸ ನಾವು ಮಾಡಲೇಬೇಕಲ್ರಿ. ಇಲ್ಲಿ ನೋಡ್ರಿ, ಇಷ್ಟಕೊಂಡ ಹೋಗ್ಯಾನದ ನೋಡ್ರಿ. ಈಗ ನೋಡ್ರಿ, ಬಟ್ಟೆ ಎಲ್ಲ ಒಗೆದು ಮುಗೀತ್ರಿ. ಅವನ್ನ ಕೆಳಗೆ ಒಣಕಕ್ಕೆ ಜಾಗನ ಇಲ್ಲ ರೀ. ಹಿಂಗಾಗಿ ನಾನು ಮಳ್ಗಿ ಮೇಲೆನ ದಾರ ಕಟ್ಟೀನಿ ರೀ, ಅಲ್ಲೇ ಒಣಾಕ್ತೀನಿ ರೀ ಬಟ್ಟೆನ. ಯಾಕಂದ್ರೆ ಕೆಳಗೆ ಎಲ್ಲಿ ಇಲ್ರಿ ಜಾಗ ಹಾಕಕ್ಕೆ. ಮ್ಯಾಲೆ ಹಾಕಿದ್ರೆ ಒಂದು 2 ತಾಸ್ನ್ಯಾಗ ಬಿಸಿಲು ಭಾಳ ಇರ್ತಲ್ಲ ರೀ, ಒಂದು 2 ತಾಸ್ನ್ಯಾಗ ಬಟ್ಟೆ ಆರಿ ಬಿಡ್ತಾವೆ ರೀ. ಒಂದು ದಿವ್ಸ ಬಟ್ಟೆ ಬಿಟ್ಟರೆ ಎಷ್ಟು ಬಟ್ಟೆ ಆಗಿಬಿಡ್ತಾವೆ ನೋಡಿರಿ. ನಾನು ನಿನ್ನೆ ಮದ್ವೆಗೆ ಹೋಗಿದ್ನಲ್ರಿ, ಹಿಂಗಾಗಿ 2 ದಿವ್ಸದ ಬಟ್ಟೆ ಹಂಗೆ ಇದ್ದವು ರೀ. ಅದಕ್ಕೆ ಭಾಳ ಇರ್ತಾವೆ. ಡೈಲಿ ಒಗೆದ್ರೆ ಇಷ್ಟು ಇರಂಗಿಲ್ಲ ರೀ.
ನಾನು ಮ್ಯಾಲೆ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಡೇನಿ ರೀ. ಸೀಕರ್ಣಿ, ಅನ್ನ, ಸಾಂಬಾರು ಎಲ್ಲ ಮಾಡೋದು ಮುಗ್ದೈತ್ರಿ. ಚಪಾತಿ ಒಂದು ಮಾಡೋದು ಉಳ್ಸೀನೆ ರೀ. ಬಾಂಡೆ ತೊಳೆದು ಮಾಡಿದ್ರಾತು ಅಂತೇಳಿ ನಾನು ಬಾಂಡೆ ತೊಳ್ಕೊಳತ್ತೀನಿ ರೀ. ಯಾಕಂದ್ರೆ ಚಪಾತಿ ಆರಿದ್ರೆ ಹೋಗಂಗಿಲ್ಲ ರೀ. ಹಿಂಗಾಗಿ ಊಟ ಮಾಡಂದಾಗ ಬಿಸಿ ಮಾಡ್ಕೊಂಡ್ರಾತು, ಮೊದಲು ಬಾಂಡೆ ತೊಳ್ಕೊಂಬಿಟ್ರಾತು ಅಂತೇಳಿ ಬೆಳಗ್ಗೆ ನಾಷ್ಟ ಮಾಡಿದ ಬಾಂಡೆ ತೊಳೆದಿದ್ದಿಲ್ಲ ರೀ. ಮತ್ತು ಬಟ್ಟೆ ತೊಳೆಯೋಣ ತೊಳಿಬೇಕಂದೇನು ರೀ. ಅನ್ನಕ್ಕೆ ಅದು ಇಟ್ಕೊಂಡು ಆಮೇಲೆ ತೊಳೆದ್ರಾತು ಬಾಂಡೆ ಅಂತೇಳಿ ಲೇಟಾಗಿ ಬಾಂಡೆ ತೊಳೆದೀನಿ ರೀ.
ನೀವೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನನ್ನ ಪ್ಯಾನ್ ಬೇಕಿತ್ತು. ಅಲ್ಲ,
ಈಗ ನೋಡಿರಿ, ನಾನು ಬಿಸಿ ಚಪಾತಿ ಮಾಡಿದ್ರಾತು ಅಂತೇಳಿ ಉಳ್ಕೆದೆಲ್ಲ ಅಡುಗೆ ಆಗಲೇ ಮಾಡಿ ಇಟ್ಕೊಂಡೀನಿ ರೀ. ಈಗ ಎಷ್ಟು ಬೇಕಷ್ಟು ಚಪಾತಿನ ಮಾಡ್ಕೋತೀನಿ ರೀ.
ನಾವು ನೀವು ಹೊರಗಾಕೋದು ಹೊಲಸು. ಆದ್ರೂ ಅದನ್ನ ಹೊಲಸು ಅಂತಾನೆ ಕಾಣೋದು. ಆದ್ರೆ ಹೊಲಸು. ಆದ್ರೆ ಮನಸ್ಸನ್ನ ಹೊಲಸು ಮಾಡ್ಕೋಬಾರ್ದು. ನಿಮ್ಗೆ ಕಾರಣ ರಕ್ತ ಕಣ್ಣೀರು ಆದ್ರೆ ರಕ್ತ ಕೊಡೋದು ಮುಂದೆ ಕಟೀಲು ಅಂತ ಮೈಗೆ ಅದನ್ನ ಎಲ್ಲಿಗೆ ಹಾಕೊಂಡ್ರೆ ಮೈಲಿಗೆ ಆಗಲ್ವೋ ಅದನ್ನ ಅಲ್ಲಿಗೆ ಹಾಕೊಳ್ಳಿ. ಇನ್ಮೇಲಿಂದ ನಾನು ಕೆಲ್ಸಕ್ಕೂ ಬರೋಕಿಲ್ಲ, 15 ದಿನದ ಸಂಬಳ ನೀವೇ ಮಾಡ್ಕೊಳ್ಳಿ.
ಈಗ ನೋಡಿರಿ, ನಾನು ಬಿಸಿ ಚಪಾತಿ ಮಾಡಿದ್ರಾತು ಅಂತೇಳಿ ಉಳ್ಕೆದೆಲ್ಲ ಅಡುಗೆ ಆಗಲೇ ಮಾಡಿ ಇಟ್ಕೊಂಡೀನಿ ರೀ. ಈಗ ಎಷ್ಟು ಬೇಕಷ್ಟು ಚಪಾತಿನ ಮಾಡ್ಕೋತೀನಿ ರೀ.
ನಾವು ನೀವು ಹೊರಗಾಕೋದು.
ನೋಡಿರಿ, ನಾನು ಸೀಕರ್ಣಿನ ಮಾಡಿಟ್ಟಿದ್ನಲ್ರಿ, ಅದನ್ನ ನನ್ನ ಮಗಗೆ ಊಟಕ್ಕೆ ಹಚ್ಚಿ ಕೊಡ್ತೀನಿ ರೀ. ಈ ಮಾವಿನ ಸೀಸನ್ ಅಲ್ರಿ, ಅದಕ್ಕೆ ಸೀಕರ್ಣಿರ ಮಾಡ್ಕೊಂಡ್ರಾತು ಅಂಥೇಳಿ ಎಲ್ಲರೂ ಮನ್ಯಾಗ ಅದಾರಂತೆ ಸೀಕರ್ಣಿ ಚಪಾತಿ ಮಾಡಿದ್ದೀನಿ ರೀ. ಈಗ ನಾನು ಮಧ್ಯಾಹ್ನ ಅಡುಗೆ ಮಾಡಿದ್ದೀನಿ ರೀ. ಈಗ ಮುಂಜಾನೆ ಪೂರಿ ಚಟ್ನಿ ಮಾಡಿದ್ದೀನಿ ರೀ. ಈಗ ನೋಡಿರಿ ಸೀಕರ್ಣಿ ಮಾಡೀನಿ. ಸೀಕರ್ಣಿ ಮಾಡಿ ಚಪಾತಿ ಮಾಡೀನಿ ರೀ. ಅನ್ನ ಮಾಡಿಟ್ಟೀನಿ ರೀ. ನಮ್ಮ ಮಕ್ಳಿಗೆ ಇಬ್ರಿಗೆ ಊಟಕ್ಕೆ ಕೊಟ್ಟೀನಿ ರೀ. ಅವರು ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ರೀ, ಹೊರಗೆ ಹೋಗ್ಯಾರ. ಅವ್ರು ಬಂದಮೇಲೆ ಊಟ ಮಾಡೋಕಂತೇಳಿ ಕೂತೀನಿ ರೀ ನಾನು. ಇವ್ರು ನೋಡ್ರಿ ಇಬ್ಬರು ಊಟ ಮಾಡಾಕ್ತಾರ ರೀ.
ಬೇಗ ಬನ್ನಿ, ಇಲ್ಲಿ ನೋಡಿ.
ಸೀಕರ್ಣಿ ಚಪಾತಿ ಊಟ ಮಾಡಾಕ್ತಾರ ನೋಡ್ರಿ.
ಏನಾಯ್ತು? ಏನೂ ಇಲ್ವಲ್ಲ. ಯಾರ್ ಕರ್ದೆ? ನಾನ್ ನಿಮ್ಮನ್ನ ಎಲ್ಲಿ ಕರ್ದೆ?
ಇವಾಗ ನೋಡ್ರಿ ಒಟ್ಟು ಇವ ಸಿಹಿ ತಿನ್ನಕ್ಕೆ ವಲ್ರಿ ಇವ, ಚಪಾತಿ ಪಲ್ಯ ತಿನ್ನತ್ತೇನ್ರಿ ಇವ.
ಈ ಶಬ್ದ ಏನು? ಇಲ್ಲಿ ಯಾರು ಇಲ್ವಲ್ಲ, ಮೊದ್ಲು ಮೇಲ್ ಹೋಗಿ ನೋಡ್ತೀನಿ.
ನಾನು ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ ರೀ, ಅವ್ರು ಕಾಯ್ಕೋತ ಕುಂತೀನಿ ಅವ್ರ ಮನೇಲಿ ಊಟ ಮಾಡ್ಬೇಕಂತೇಳಿ. ಇನ್ನೂ ಬಂದಿಲ್ಲ ನೋಡ್ತೀರಿ, 4 ಗಂಟೆ ಮ್ಯಾಲೆ ಆಗೈತ್ರಿ, ಇನ್ನೂ ಬಂದಿಲ್ಲ ರೀ. ನೋಡ್ತೀನಿ ರೀ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ತೀನಿ ರೀ, ಫೋನ್ ಹಚ್ತೀನಿ ಅವರಿಗೆ. ಅವ್ರು ಬರ್ತೀನಂದ್ರೆ ಸರಿ, ಇಲ್ಲಕ್ಕ ನಾನು ಊಟ ಮಾಡ್ತೀನಿ ರೀ.
ಕರೆಂಟ್ ಪೋಯ ಮಮ್ಮಿ ಎಲ್ಲ ಬಂದ್ ಮಾಡ್ಬೇಡ.
ನೋಡ್ರಿ ಇವ ಊಟ ಮಾಡಾಕ್ತೇನೆ ನೋಡ್ರಿ. ಏನು ಉಣ್ಣಾಕತ್ತಿಪ್ಪ?
ಗೋಬಿ ಪಲ್ಯ ಚಪಾತಿ.
ಗೋಬಿ ಪಲ್ಯ ಚಪಾತಿ ಉಣ್ತಾರಂತ ನೋಡ್ರಿ. ಯಾಕ ಶಿಕಾರಿ ಒಲ್ಲೇನ? ಯಾಕ
ಟೇಸ್ಟ್.
ಟೇಸ್ಟ್ ಆಗಲ್ಲ?
ನಮ್ಮ ದೋಸ್ತ.
ಸ್ವೀಟ್ ತಿನ್ನಾಕಂದ್ರೆ ಒಲ್ಲೆ ಅಂತಾನ್ರಿ ಇವ. ಚಲೋ ಚಲೋ ಮಾಡ್ಕೊಟ್ರೆ ಸ್ವೀಟ್ ಎಲ್ಲ ತಿಂತಾನ್ರಿ. ಈಗ ನೋಡ್ರಿ ಫ್ಲವರ್ದು ಪಲ್ಯ ಮಾಡೀನಿ ರೀ, ಅದನ್ನು ತಿನ್ನಕತ್ತಾನ ನೋಡ್ರಿ. ಅದು ನಮ್ಮದು ಮೊದ್ಲಿಂದು ಮನೆ ಒರ್ಸೋದು ಸ್ವಲ್ಪ ತಳದಾಗ ಸ್ವಲ್ಪ ಸೋರಾತಿತ್ತು ರೀ. ಮತ್ತು ಒರ್ಸೋದೂ ಸ್ಟ್ರಕ್ ಆಗಿಬಿಡ್ತಿತ್ತು ರೀ, ತಿರ್ಗತಿದ್ದಿಲ್ಲ. ಹಿಂಗಾಗಿ ಇದ್ರಲ್ಲಿದ್ದ ಒರೆಸಿ ರೂಢಿ ಬಿದ್ದುಬಿಟ್ಟೈತಲ್ರಿ. ಈಗ ಒರ್ಸಕ್ಕೆ ಇರಲಿಲ್ಲ, ನಡೆಯಲ್ಲ ಅಂಥೇಳಿ ಹೋಗಿ ತೊಗೊಂಬಂದೀನಿ ರೀ. ನಾನು ನಮ್ಮ ಮನೆಯವ್ರು ಹೋಗಿದ್ದೀವಿ ರೀ ತರಕ್ಕೆ. ಅಲ್ಲೇ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ, ಯಾಕೆ ಏನೂ ತೊಗೊಲಿಲ್ಲ ರೀ, ಇದು ಒಂದೇ ತೊಗೊಳೋದಿತ್ತು. ಹಿಂಗಾಗಿ ನಾನು ಇದನ್ನಲ್ಲೇ ವಿಡಿಯೋ ತೊಗೊಂಡಿದ್ದೀನಿ, ವಿಡಿಯೋ ಮಾಡಲಿಲ್ಲ ರೀ ನಾನು.
ಹಾಕ ಬಂದು ಅದನ್ನು ಸೆಟ್ ಮಾಡಿದ್ದೀನಿ ರೀ. ಮತ್ತು ಬೆಳಗ್ಗೆ ಬೇಕಲ್ಲ ಮತ್ತು ಹೆಂಗೈತಿ ಏನಂತ ನೋಡಿದ್ದೀವಿ ಬಿಡ್ರಿ ಅಲ್ಲಿ, ಆದ್ರೆ ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕಂತೇಳಿ ಮಾಡಿದ್ದೀನಿ ರೀ. ಇದು 850 ರೂಪಾಯಿ ಬಿತ್ತು ರೀ ಇಲ್ಲೇ. ನಾನು ಹೋದ ಸರಿ ಆನ್ಲೈನಾಗ ತರ್ಸ್ಕೊಂಡಿದ್ದೀನಿ ರೀ. ಈ ಸರಿ ಎಲ್ಲಿ ಬಿಡು ಆನ್ಲೈನ್ದಾಗ ಮತ್ತೆ ತರಿಸಿ ಒಂದು ವಾರ ಬೇಕು, ಎಲ್ಲೇ ಈಗ ಎಮರ್ಜೆನ್ಸಿ ಬೇಕಲ್ಲ ಅಂತೇಳಿ ಇಲ್ಲೇ ತೊಗೊಂಬಂದೀವಿ ರೀ ಅಂಗಡ್ಯಾಗನ. ಅದ್ರೊಳಗೆ ಅದೊಂದು ಜಗ್ ಫ್ರೀ ಇತ್ತು ರೀ. 850 ರೂಪಾಯಿ ಹಾಕಿದ್ರು ರೀ. ಇದಕ್ಕೆ ಗಾಲಿ ಅದಾವ ರೀ, ಎಳ್ಯಾಕದ ಅನುಕೂಲ ಐತ್ರಿ, ಚಲೋ ಐತ್ರಿ. ಮೊದ್ಲಿಂದು ಇದೇ ಟೈಪ್ನಾಗ ಸ್ವಲ್ಪ ಚೇಂಜ್ ಇತ್ತು ರೀ ಅದು. ಅದ್ರಾಗ ಇದು ಸ್ವಲ್ಪ ಅದಕ್ಕನ ಇದು ಒಂದು ಸ್ವಲ್ಪ ಗಾಲಿ ಗೀಲಿ ಅದಾವ ರೀ. ಅಂದ್ರೆ ನಾವು ತೊಗೊಂಡು ಎತ್ತೆತ್ತಿ ಇಡಕ್ಕೆ ಗಾವ್ ಆಕೈತೆ ರೀ ಗಾಲಿ ಇರೋದ್ರಿಂದ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತಿನ ಪೂರ್ತಿ ಬ್ಲಾಗ್ ಮಾಡಿದ್ದೀನಿ ರೀ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡೀನಿ ರೀ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಗೆ ಒಂದು ಲೈಕು, ಕಮೆಂಟು ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.